ಹಾಯ್ ವೀವರ್ಸ್, ಇವತ್ತು Sunday morning three thirty time ಆಗಿದೆ. ಸೊ ರೆಡಿಯಾಗಿ ನಾವಿವಾಗ ಪಿರಿಯಾಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ, ಪಿರಿಯಾಪಟ್ಟಣದಮ್ಮ ದೇವಸ್ಥಾನಕ್ಕೆ. ನಾವು ತುಂಬ ದಿನದಿಂದನೇ ಅಂದ್ಕೊಂಡಿದ್ವಿ, ಅದರಲ್ಲೂ ನಮ್ಮ ಮನೆಯವರು ನಾನು ಪ್ರೆಗ್ನೆಂಟ್ ಇದ್ದಾಗ ಅಂದ್ಕೊಂಡಿದ್ರಂತೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಅಂತ. ಸೊ ನಾವು ಹೋಗೋಕ್ಕಾಗಿರಲಿಲ್ಲ. ಇವತ್ತು ವೀರು ಬರ್ತಡೇ ಕೂಡ, ಫೋರ್ ಇಯರ್ಸ್ ಕಂಪ್ಲೀಟ್ ಆಯಿತು ಅವನಿಗೆ. ಸೊ ಹಾಗಾಗಿ ಎಲ್ಲ ಒಟ್ಟಿಗೆ ಒಂದೇ ಆಗುತ್ತೆ, ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ ಪೂಜೆ ಮುಗಿಸ್ಕೊಂಡು ಅಂತ ಹೊರಟ್ವಿ. ತುಂಬ ಚೆನ್ನಾಗಿತ್ತು. ಆನ್ the way journey ಅಂತೂ ಸಖತ್ತಾಗಿತ್ತು. ವೆದರ್ ಕೂಡ ತುಂಬ ಬಿಸಿಲಿರಲಿಲ್ಲ, ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಆ ವೆದರ್ ಹಂಗಿದ್ದಿದ್ರಿಂದನೇ ನಮಗೆ ಟ್ರಾವೆಲಿಂಗ್ ಮಾಡಿದ್ದು ಫೀಲೇ ಗೊತ್ತಾಗಲಿಲ್ಲ, ಸ್ವಲ್ಪ ಕಾಮಾಗಿತ್ತು. ಇದು ಮಸಣಿಕಮ್ಮ ಅಥವಾ ಪಿರಿಯಾಪಟ್ಟಣದಮ್ಮ ಅಂತಾರೆ ಆ ದೇವಸ್ಥಾನ. ತುಂಬ ಚಿಕ್ಕದಾಗಿದ್ರೂ ತುಂಬ ಪವರ್ಫುಲ್ ದೇವರು ಅಂತ ಕೇಳ್ಪಟ್ಟಿದ್ದೀವಿ. ಇಲ್ಲಿ ಹೊರಗಡೆನೆ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಹೋಗ್ಬಿಟ್ಟೆ, ಒಳಗಡೆ ಅಲೋ ಮಾಡೋದಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಹೊರಗಡೆನೆ ಹಚ್ಚಿ ಹೋದ್ವಿ. ಇನ್ನು ಪೂಜೆ ಕೊಟ್ವಿ, ದೇವರು ದರ್ಶನ ಮಾಡಿ ಆದಷ್ಟು ಬೇಗ ಎಲ್ಲ ಒಳ್ಳೆಯದಾಗಲಿ, ಒಳ್ಳೆ ಮಿಡಲ್ ಕ್ಲಾಸ್ ಲೈಫಿಂದ ಸ್ವಲ್ಪ ಮೇಲೆ ಬರಲಮ್ಮ ಅಂತ ಕೇಳಿಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಟೈಮಾಗಿ ಹೋಗಿತ್ತು, ತುಂಬ ಟೈಮಾಗಿ ಹೋಗಿತ್ತು. ನಾವು ಹೋದಾಗ್ಲೇ ನೈನ್ ಥರ್ಟಿ ಅಂದ್ಕೊತೀವಿ, ನೈನ್ ಥರ್ಟಿ ಆಗಿತ್ತು. ಇನ್ನು ಟೆನ್ ನಾವಿನ್ನೂ ಮೈಸೂರು ಝೂಗೆ ಬೇರೆ ಹೋಗಬೇಕು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ತಿಂಡಿಗೆ ಅಂತ ಹೋಟೆಲ್ ಹುಡುಕುವಾಗ ರಾಘವೇಂದ್ರ ಸ್ವಾಮಿ ಹೋಟೆಲ್ ಅಂತ ಕಾಣಿಸ್ತು. ಸೊ ಒಳಗಡೆ ಹೋದ್ವಿ. ನಿಜವಾಗ್ಲೂ ಈ ಹೋಟೆಲ್ಗೆ ದಯವಿಟ್ಟು ಹೋಗಿ ಇಡ್ಲಿ ತಿನ್ಬೇಡಿ, ಹುಳಿ ಗೊಜ್ಜಾಗಿದೆ. ಆ ಹುಳಿ ಯಾ ಇಷ್ಟು ಹುಳಿದೆ ಹೆಂಗೆ ತಿಂತಾರೆ ಅಂತ ಕೇಳಿದ್ರೆ ಅವನು, ನಾವೆಲ್ಲರೂ ಮಾಡೋ ಥರನೇ ಮಾಡೋದಲ್ವ ಅಂತ ನೆಗ್ಲೆಕ್ಟ್ ಆನ್ಸರ್ ಕೊಡ್ತಾರೆ. ನೋ ಪ್ರಾಪರ್ ಹ್ಯಾಂಡ್ ವಾಶ್, ಒಂದು ಒಂಚೂರು ಹ್ಯಾಂಡ್ ವಾಶ್ ಮಾಡೋದಕ್ಕಾದರೂ ಇರಬೇಕಲ್ವ, ಇಷ್ಟು ದೊಡ್ಡ ಸಿಟಿ ಇದೆ ಅದು. ಮತ್ತು ಚಟ್ನಿ ಅಂತೂ ಖಾರ ಮಾಡಿಟ್ಟಿದ್ದಾರೆ. ದಯವಿಟ್ಟು ಈ ಹೋಟೆಲ್ಗೆ ಹೋಗಿ ಯಾರೂ ತಿನ್ನಬೇಡಿ, ಹೊಟ್ಟೆನ ಕೆಡಿಸ್ಕೋಬೇಡಿ. ನೆಕ್ಸ್ಟು ಮೈಸೂರಿಗೆ ಬಂದ್ವಿ. ಮೈಸೂರಲ್ಲಿ ಸ್ವಲ್ಪ ಎಂಟ್ರೆನ್ಸಲ್ಲೇ ಒಂದೆರಡು ಫೋಟೋಸ್ ತೊಗೊಂಡ್ವಿ. ನಾ ಇಲ್ಲಿ ಬಂದು ಝೂ ನೋಡಬೇಕು, ತುಂಬ ದಿನದಿಂದ ನನ್ನ ಮಗ ಕೇಳ್ತಾ ಇದ್ದ ಝೂ ತೋರಿಸಿ ಅಂತ. ಅನಿಮಲ್ಸ್ ಅಂದರೆ ಅವನಿಗೆ ತುಂಬ ಇಷ್ಟ, ಅವನಿಗೋಸ್ಕರನೇ ಇವತ್ತು ಝೂಗೆ ಬಂದ್ವಿ. ಝೂನಲ್ಲಂತೂ ಫುಲ್ ಕ್ರೌಡ್ ಇತ್ತು. ಎಷ್ಟು ಕ್ರೌಡ್ ಅಂದರೆ ಇಲ್ಲಿ ಒಬ್ಬರು ಒಂದು ಒಬ್ಬೊಬ್ಬರು ಹತ್ತು ಹತ್ತು ಹದಿನೈದು ಟಿಕೆಟ್ ತೊಗೊತಾ ಇದ್ದಾರೆ, ನಿಲ್ಲಕ್ಕಾಗ್ದಲ್ಲೇ. ಇಲ್ಲಿ ಕ್ಯೂ ಆರ್ ಕೋಡ್ ಇತ್ತು, ಇಲ್ಲಿ ಸ್ಕ್ಯಾನ್ ಮಾಡಿ ಟಿಕೆಟ್ ಬುಕ್ ಮಾಡಿ ಅಂತಿತ್ತು. ಬಟ್ ಏನು ಸ್ಕ್ಯಾನ್ ಮಾಡಿದ್ರು ಟಿಕೆಟ್ ಬುಕ್ ಆಗಲಿಲ್ಲ. ಮತ್ತೆ ಕ್ಯೂನಲ್ಲಿ ಹೋಗಿ ನಿಂತ್ಕೊಂಡು ಟಿಕೆಟ್ ತೊಗೊಂಡ್ವಿ. ಇಲ್ಲಿ ಒಂದು ಹತ್ತತ್ರ ಇವತ್ತು ಸಾವಿರ ಜನ ಸೇರಿಕೊಂಡಿದ್ರು ಅಂದ್ಕೊಳ್ಳಿ. ಸಾವಿರ ಜನದಲ್ಲಿ ನಾವೊಂದು ಕನ್ನಡಿಗರು ಹುಡ್ಕಿದ್ರೆ ಒಂದು ನೂರು ಜನ ಸಿಗ್ತೀವಿ. ಮಿಕ್ಕಿದವರೆಲ್ಲರೂ ಕೇರಳದಿಂದ ಬಂದಿದ್ದಾರೆ, ತಮಿಳ್ನಾಡಿಂದ ಬಂದಿದ್ದಾರೆ. ಫುಲ್ಲು ನಾ ಒಂಥರ Kannada centre of the attraction ಅನ್ನೋ ಥರ ಒಂದು ನೂರು ಜನ ಮಧ್ಯ ಮಧ್ಯದಲ್ಲಿದ್ದೀವಿ. ಇನ್ನು ನಮ್ಮ ಬೌಂಡ್ರಿ ಫುಲ್ ಅವರೇ ಇದ್ದರು. ಅಂತೂ ಇಂತೂ ಟಿಕೆಟ್ ತೊಗೊಂಡು ಒಳಗಡೆ ಹೋದ್ಮೇಲೆ ಫುಲ್ ಬರೀ ಗಿಳಿಗಳೇ ಇದ್ದಾವೆ ಒಂದು ಸ್ವಲ್ಪ ದೂರದ ತನಕ. ಆ ಟೈಪ್ಸ್ ಆಫ್ ವೆರೈಟಿ ಆಫ್ ಪ್ಯಾರಟ್ಸ್ ಅಂತಲೇ ಹೇಳ್ಬೋದು. ನಾವು ನೋಡೇ ಇರಲ್ಲ ಆ ಥರ ವೆರೈಟಿಗಳಿದೆ. ಸೊ ನೆಕ್ಸ್ಟ್ ಇಲ್ಲಿ ಕೋತಿಗಳು ನೋಡಿದ್ವಿ. ನಿಮ್ಗೊಂದು ಸರ್ಪ್ರೈಸ್ ತೋರಿಸ್ತೀನಿ ನೋಡಿ. ಇಲ್ಲಿ ಕೋತಿ ಇದೆ ಅಲ್ವಾ, ಜಸ್ಟ್ ಈ ಬೋರ್ಡ್ ಓದಿ, ವಾನರ ಕ್ಷೇತ್ರ ಅಂತೆ. ನಾವು ಅವುಗಳಿಂದ ವಿಕಾಸ ಹೊಂದಿರುವುದನ್ನು ಅವುಗಳಿಗೆ ತಿಳಿಯದಂತೆ ಎಚ್ಚರ ವಹಿಸಿ. ಅಂದರೆ ಅವ್ರು ಏನು ಕೇಳ್ತಿದ್ದಾರೆ, ನಾವು ಮಂಗನಿಂದ ಮಾನವ ಆಗಿದ್ದೀವಿ ಅಂತ ಮಂಗನಿಗೆ ಗೊತ್ತಾಗೋ ಥರ ವರ್ತನೆ ಮಾಡಬೇಡಿ ಅಂತ ಹಾಕಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು ಈ ಬೋರ್ಡ್ ನೋಡಿ. ನೆಕ್ಸ್ಟ್ ಗೊರಿಲ್ಲ, ಚಿಂಪಾಂಜಿ, ಆಮೇಲೆ ಆನೆ, ಸಿಂಹ, ಹುಲಿ, ಜಿರಾಫೆ. ಸಮ್ಟೈಮ್ಸ್ ನನಗೆ ನಮ್ಮ ಅಜ್ಜಿ ಚಿಕ್ಕೋರಿದ್ದಾಗ ಬೈತಿದ್ರು, ಹೇಸರಗತ್ತೆ ಆಡ್ದಂಗೆ ಆಡ್ತೀರ, ಹೆಂಗೆ ಯಾಕೆ ಹಿಂಗೆ ಆಡ್ತೀರಾ ಅಂತ. ಸೊ ಹೇಸರಗತ್ತೆ ಅಂದರೆ ಝೀಬ್ರಾ, ಅದನ್ನು ನೋಡ್ಕೊಂಡು ಬಂದೆ. ಇನ್ನು ನೆಕ್ಸ್ಟು ನಮ್ಮ ವೀರು ಅಂತೂ ಅವ್ರ ಅಪ್ಪನ ಬಿಟ್ಟು ಇಲ್ಲ. ಅವ್ರ ಅಪ್ಪನ ನಡೆಯೋಕ್ಕಾಗ್ತಿಲ್ಲ, ಎತ್ಕೊಳ್ಳೋಕ್ಕಾಗ್ತಿಲ್ಲ ಅಂದರೆ ತಲೆ ಮೇಲೆ ಕೂರಿಸ್ಕೊಂಡು ಹೋಗು ಅಂತೇಳಿ ಮೇಲ್ಗಡೆ ಕೂತಿದ್ದಾನೆ. ಪಾಪ ಅವರಿಗಂತೂ ಅಷ್ಟು ಟಾರ್ಚರ್ ಕೊಟ್ಟ. ನೆಕ್ಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಮೇಲೆ ಹೋಗಿ ಸ್ವಲ್ಪ ಹೊಟ್ಟೆಗೆ ಊಟ ತಿಂದು ಕಾಫಿ ಕುಡಿದು ನೆಕ್ಸ್ಟ್ ಹೊರಟ್ವಿ ಮೈಸೂರು. ದೇವರಾಣೆ ಹೇಳ್ತೀನಿ, ಇನ್ನೊಂದ್ಸಲಿ ಸಂಜೆ ಮೈಸೂರು ಬಸ್ ಹತ್ತಲ್ಲ ನಾನು. ಎರಡು ಅವರ್ ಜರ್ನಿ ಅಂತೇಳಿ ಐದೂವರೆಗೆ ಟಿಕೆಟಿಗೆ ಕಾಯ್ಕೊಂಡು ಕೂತಿರೋದು, ಏಳುವರೆ ಆದರೂ ಟಿಕೆಟ್ ಸಿಕ್ಕಿಲ್ಲ. ಆಮೇಲೆ ಅವ್ರು ನಮ್ಮ ಕಷ್ಟ ನೋಡೋಕ್ಕಾಗ್ದಲೇ ಹಂಗೆ ಹತ್ತಿ ಒಳಗಡೆನೆ ಟಿಕೆಟ್ ಕೊಡ್ತೀವಿ, ಇಲ್ಲಿ ನಿಲ್ಲಬೇಡಿ, ಕ್ಯೂ ಜಾಸ್ತಿ ಆಯಿತು ಅಂತ ಕಳಿಸೇ ಬಿಟ್ಟರು. ದಯವಿಟ್ಟು ಯಾರಾದರೂ ಸಂಜೆ ಹೊತ್ತು ಬ್ಯಾಂಗ್ಳೂರ್ ಮೈಸೂರು ಟು ಬ್ಯಾಂಗ್ಳೂರು ಬರೋರಿದ್ದರೆ ದಯವಿಟ್ಟು ಬುಕ್ ಮಾಡ್ಕೊಂಡು ಬನ್ನಿ. ಇಲ್ಲಾಂದರೆ ನಾರ್ಮಲ್ ಎಲ್ಲ ಕಡೆ ಸ್ಟಾಪ್ ಕೊಟ್ಕೊಂಡು ಬರ್ತಾರಲ್ಲ, ಆ ಬಸ್ಸಿಗೆ ಬಂದ್ರೂ ಬೇಗನೆ ಬೆಂಗ್ಳೂರು ತಲುಪ್ತೀವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.